ಹಿರೇಕಟ್ಟಿಗೇನಹಳ್ಳಿ ಸಹಕಾರ ಸಂಘದ ಚುನಾವಣೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು ಭರ್ಜರಿ ಗೆಲುವು. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಹಿರೇಕಟ್ಟಿಗೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತಕ್ಕೆ ಭಾನುವಾರ ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿಗರು ಬಹುಮತ ಪಡೆದು ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಜೆಡಿಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ ನಿರ್ದೇಶಕರಿಗೆ ತೀವ್ರ ಹಿನ್ನಡೆಯಾಗಿದೆ. ಮುಂದಿನ 5 ವರ್ಷಗಳ ಅವಧಿಗೆ ಭಾನುವಾರದಂದು ನಡೆದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಮತಗಳನ್ನು ಗೆಳೆಸಿ ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು 1960 ನಿಯಮ 14 ಎಬಿರ ಅನ್ವಯ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರಾಗಿ ಚುನಾಯಿತರಾಗಿದ್ದರೆಂದು ಚುನಾವಣಾ ಅಧಿಕಾರಿ ಎನ್ ವನಿತಾ ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡಿದರು. ಸಾಮಾನ್ಯ ವರ್ಗದಿಂದ ಅಶ್ವತ್ಥಗೌಡ, ಪಿ ಜಗನ್ನಾಥ್, ಎಂ ಮುನಿಯಪ್ಪ, ಎನ್ಎಂ ಸೊಣ್ಣಪ್ಪ, ನರಸಿಂಹಯ್ಯ, ಜೆಎಸ್ ರಮೇಶ್ ರೆಡ್ಡಿ, ಆದರೆ ಹಿಂದುಳಿದ ವರ್ಗ ಎ ಇಂದ ಎಂವಿ ಮುನಿರೆಡ್ಡಿ, ಕೆಎನ್ ಸತೀಶ್, ಪರಿಶಿಷ್ಟ ಜಾತಿ ಮೀಸಲು ಇಂದ ಬಿಸಿ ಕೃಷ್ಣಮೂರ್ತಿ, ಪರಿಶಿಷ್ಟ ಪಂಗಡ ಮೀಸಲು ಇಂದ ಎಂಎಸ್ ರೂಪಾ, ಮಹಿಳಾ ಮೀಸಲು ಯಶೋದಮ್ಮ ಮತ್ತು ವಿಮಲಮ್ಮ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎನ್ ವನಿತಾ ಘೋಷಣೆ ಮಾಡಿದರು. ಇನ್ನು ಚುನಾವಣೆಯ ಫಲಿತಾಂಶ ಹೊರ ಬರ್ತಾ ಇದ್ದಂಗೆ ಕಾಂಗ್ರೆಸ್ ಬೆಂಬಲಿಗರು ಪಟಾಕಿ ಸಿಡಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಸೊಣ್ಣಪ್ಪ ಮಾತನಾಡಿ, ಇದೇ ಮೊಟ್ಟಮೊದಲ ಬಾರಿಗೆ ಡಾಕ್ಟರ್ ಎಂಸಿ ಸುಧಾಕರ್ ರವರ ಒಂದು ಸಹಕಾರದಿಂದ ಮೊದಲ ಬಾರಿಗೆ ನಾವು ಈ ಚುನಾವಣೆಯನ್ನು ಗೆದ್ದಿದ್ದು, ಅವರ ಸಹಕಾರದೊಂದಿಗೆ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಸಹಕಾರ ಸಂಘವನ್ನು ಮುಂದಕ್ಕೆ ಒಳ್ಳೆಯ ರೀತಿ ಬೆಳೆಸಿ ರೈತರಿಗೆ ಅನುಕೂಲ ಮಾಡಿಕೊಡುತ್ತೇವೆ ಎಂದು ಹೇಳಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ಕಾಂಗ್ರೆಸ್ ಜಿಲ್ಲಾ ಎಸ್ಸಿ ಘಟಕ ಖಜಾಂಚಿ ಚನ್ನಕೇಶಪುರ ವೆಂಕಟೇಶಪ್ಪ, ಮುದ್ದಪ್ಪ, ಮೋಹನ್, ಗೋವಿಂದರೆಡ್ಡಿ, ಅಂಬರೀಶ್, ನಾರಾಯಣಸ್ವಾಮಿ, ರಂಗಪ್ಪ, ಕೃಷ್ಣಪ್ಪ, ಲಕ್ಷ್ಮೀನಾರಾಯಣ, ನಾಗೇಶ್, ಮಂಜುನಾಥ, ರಾಮಂಜಿ, ಈಶ್ವರ ರೆಡ್ಡಿ ಸೇರಿದಂತೆ ಗ್ರಾಮಸ್ಥರು ಇದ್ದರು. ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಕಟ್ಟಿಗೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು. ಇದರ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ದಿನಾಂಕ 23-2-2025ರಂದು ನಡೆದಿರುವ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚು ಮತಗಳಿಸಿ ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸಿರುತ್ತೇನೆ. ಮೊದಲನೇದಾಗಿ ಸಾಮಾನ್ಯ ಸ್ಥಾನದಿಂದ ಅಶ್ವತ್ಥಗೌಡ RB bin Budalappa, P Jagannatha bin Pillareddy, M Muniyappa bin Chikkamuniyappa, N M Sonnappa bin Munivenkatappa, Narasimhaiah M bin Muninarayanappa, JS Ramesh Reddy bin JN Srinivas Reddy. ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನದಿಂದ ಮುನಿರೆಡ್ಡಿ MV bin Venkatappa, Satish KN bin Narayanaswamy. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಬಿಸಿ ಕೃಷ್ಣಮೂರ್ತಿ ಬಿನ್ ಚಿಕ್ಕಬುಡುಗಪ್ಪ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ MS Roopa Kom MB Narayanaswamy. ಮಹಿಳಾ ಮೀಸಲು ಸ್ಥಾನದಿಂದ ಯಶೋದಮ್ಮ ಕೋಮ್ ಲೇಟ್ ವೆಂಕಟೇಶಪ್ಪ, ವಿಮಲಮ್ಮ ಕೋಮ್ ಅಶ್ವಥ್ ರೆಡ್ಡಿ RV. ಇವರೆಲ್ಲ ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತಾರೆಂದು ಘೋಷಿಸುತ್ತೇನೆ.
ದಿನ ಹಿರೇಕಟ್ಟಿಗೇನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನೇತೃತ್ವದ ಎಲ್ಲ 12 ಸ್ಥಾನಗಳನ್ನು ನಾವು ಭರ್ಜರಿಯಾಗಿ ಜಯಭೇರಿ ಬಾರಿಸಿದ್ದೀವಿ. ಅದರಲ್ಲಿ ಒಂದು ಸ್ಥಾನ ಪರಿಶಿಷ್ಟ ಪಂಗಡದ ಸ್ಥಾನ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿತ್ತು. ಈ ದಿನ ನಡೆದಂಥ 11 ಸ್ಥಾನಗಳ ಏನು ಸಾಮಾನ್ಯ ಸ್ಥಾನಗಳ 6 ಸ್ಥಾನ, ಮತ್ತು ಮಹಿಳಾ ಮೀಸಲು 2 ಸ್ಥಾನ, ಮತ್ತು BCMA ಆ ವರ್ಗದ 2 ಸ್ಥಾನ, ಮತ್ತು SC ಇದ್ರದ 1 ಸ್ಥಾನ, ಈ 11 ಸ್ಥಾನಗಳಿಗೆ ಈ ದಿನ ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಹಾಗೂ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನಮ್ಮ ಮಂತ್ರಿಗಳ ಎಲ್ಲ ಬೆಂಬಲಿಗರು ಕೂಡ ಇವತ್ತು ನಾವು ಜಯಭೇರಿಯನ್ನು ಬಾರಿಸಿದ್ದೀವಿ. ಅದು ಈ ಒಂದು ಜಯವನ್ನ ಪ್ರಪ್ರಥಮ ಬಾರಿಗೆ ನಮ್ಮ ನಾಯಕರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಸಲ್ಲಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಕೋರ್ತಾ ಇದ್ದೇನೆ. ಅದರ ಜೊತೆಗೆ ಏನಿವತ್ತು ನಮ್ಮ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ 11 ಹಳ್ಳಿಗಳ ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರ ಸಹಕಾರ, ನಮ್ಮೆಲ್ಲರ ಒಂದು ಹುರುಪಿನಿಂದ ಈ ದಿನ ಇವತ್ತು ಏನು ಹಿಂದೆ ನಮ್ಮ ಹಿರೇಕಟ್ಟಿಗೇನಹಳ್ಳಿ ಪಂಚಾಯತಿಗೆ ಯಾವ ರೀತಿ ಹಿಂದೆ ಹೆಸರಿತ್ತು, ಅದು ಸುಮಾರು ಒಂದು 10 ವರ್ಷಗಳಿಂದ ಸ್ವಲ್ಪ ನಮ್ಮ ಪಕ್ಷ ಕಡೆ ಇದರಲ್ಲಿ ಸ್ವಲ್ಪ ಹಿಂದುಳಿದಿತ್ತು. ಇವತ್ತಿನದಿಂದ ಇವತ್ತು ನಮ್ಮ ಪಕ್ಷಕ್ಕೆ ಬಲ ಬಂದಿದೆ. ಎಲ್ಲರ ನಮ್ಮ ಯುವಕರು, ವಿಶೇಷವಾಗಿ ಯುವಕರು ಮತ್ತು ಮುಖಂಡರು, ಆಯಾ ಎಲ್ಲ ಗ್ರಾಮಗಳ ನಮ್ಮ ಎಲ್ಲ ಮುಖಂಡರು, ವಿಶೇಷವಾಗಿ ನಮ್ಮ ಹಿರಿಯ ನಮ್ಮ ನಾಯಕರಾಗಿರ್ತಕ್ಕಂಥ ನಮ್ಮ ಮುನಿಯಪ್ಪಣ್ಣವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂಡಿ ಇವತ್ತು ಶ್ರಮಿಸಿರೋದಕ್ಕೆ ಈ ಒಂದು ಜಯ ಸಿಕ್ಕಿದೆ. ಅದನ್ನು ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಯುವಕರಿಗೆ ಸಲ್ಲಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಕೋರ್ತಾ ಇದ್ದೇನೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಏನು ಇವತ್ತು ನಾವು ಈಗ ಚುನಾವಣೆ ಇಲ್ಲಿಗೆ ಮುಗೀತು. ಚುನಾವಣೆ ಮುಗಿದ ಮೇಲೆ ಏನಿವತ್ತು ನಾವು ಈ ಸಹಕಾರ ಸಂಘವನ್ನು ಈ ಕಡೆ ಕುರುಬೂರು ಮತ್ತು ಕಲ್ಲಳ್ಳಿ ಎರಡು ಕಡೆಯಿಂದ ಇದ್ದಂಥ ಗ್ರಾಮಗಳನ್ನು ಬಿಡುಗಡೆ ಮಾಡಿಸ್ಕೊಂಡು ಹೊಸದಾಗಿ ಇವತ್ತು ಒಂದು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಅಂತ ಏನು ಬಿಡುಗಡೆ ಮಾಡ್ಕೊಂಡು ನಾವು ರಚನೆ ಮಾಡ್ತಾ ಇದ್ದೀವಿ. ಈ ಒಂದು ಸಂಘವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿ ಇಲ್ಲಿ ಪಕ್ಷಾತೀತವಾಗಿ ಇಲ್ಲಿಗೆ ಚುನಾವಣೆ ಮುಗೀತು. ನಾಳೆಯಿಂದ ಏನು ಈ ಸಂಘದಿಂದ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ ರೈತರಿಗೆ, ಸ್ತ್ರೀಶಕ್ತಿ ಮಹಿಳೆಯರಿಗಿರ್ಬೋದು, ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗಿರ್ಬೋದು, ಏನು ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳು ಸಿಗ್ತದೆ ಅದನ್ನು ನಮ್ಮೆಲ್ಲರ ಮುಖಂಡರ ಅಭಿಪ್ರಾಯದಂತೆ ಮತ್ತು ಅವರ ಎಲ್ಲರ ಒಂದು ಶಿಫಾರಸಿನಂತೆ ಈ ಒಂದು ಸಂಘವನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ. ವಿಶೇಷವಾಗಿ ನಮ್ಮ ಮಂತ್ರಿಗಳು ಇವತ್ತು ಸಂಘ ನಮ್ಮ ಕೈಗೆ ಬರಬೇಕಾಗಿದ್ರೆ ನಮ್ಮ ಮಂತ್ರಿಗಳ ಮುತುವರ್ಜಿ, ಅವರ ಒಂದು ಹಾದಿ, ಅವ್ರು ಹಾಕ್ಕೊಟ್ಟಂಥ ಹಾದಿಯಲ್ಲಿ ನಾವು ಇವತ್ತು ಬಂದಿದ್ದು. ಅದಕ್ಕೆ ನಮ್ಮ ಇವತ್ತು ಈ ಒಂದು ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತಿ ಈ ಒಂದು ರೈತ ಕೃಷಿ ಪತ್ತಿನ ಸಹಕಾರ ಸಂಘ ಇವತ್ತು ನಾವೆಲ್ಲರನ್ನ ಇವತ್ತೇನು ಇಲ್ಲಿ ನಿರ್ದೇಶಕರಿದ್ದೀವಿ, ನಾವು ನಿರ್ದೇಶಕರಲ್ಲ, ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ನಿರ್ದೇಶಕರೇ. ನಾವು ಬರೀ ಅವರು ನಂಬಿಸಿರಂತ ವ್ಯಕ್ತಿಗಳಷ್ಟೇ. ಹಾಗಾಗಿ ಇದನ್ನ ಫಸ್ಟ್ ಇದೆಲ್ಲ ಜಯವನ್ನ ಇದರೆಲ್ಲದಕ್ಕೂ ರೂವಾರಿಯಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಸಲ್ಲಬೇಕು ಅಂತ ಹೇಳ್ತಾ, ಈ ಒಂದು ಚುನಾವಣೆ ಬೆಳಗ್ಗಿನಿಂದ ಇಲ್ಲಿವರೆಗೂ ಕೂಡ ಶಾಂತ ರೀತಿಯಲ್ಲಿ ನಡೆಯಲು ಅವಕಾಶ ಸಹಕರಿಸಿದಂಥ ಎಲ್ಲ ನಮ್ಮ ಚುನಾವಣೆಯ ಎಲ್ಲ ಅಧಿಕಾರಿ ವೃಂದದವರಿಗೂ ಮತ್ತು ವಿಶೇಷವಾಗಿ ನಮಗೆ ರಕ್ಷಣೆಯನ್ನು ಕೊಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆಯವರಿಗೂ, ಅದೇ ರೀತಿಯಲ್ಲಿ ಏನು ತಾವೆಲ್ಲ ಮಾಧ್ಯಮ ಮಿತ್ರರು ಈ ಒಂದು ನಮ್ಮ ಒಂದು ಹಿರೇಕಟ್ಟಿಗೆನಹಳ್ಳಿಯ ಈ ಒಂದು ಚುನಾವಣೆ ಮತ್ತು ಈ ಜೈಬೇರಿಯನ್ನು ಬೇರೆ ಎಲ್ಲ ಮಾಧ್ಯಮಗಳಲ್ಲಿ ಬಿತ್ತರಿಸ್ಲಿಕ್ಕೆ ಬಂದಿರ್ತಾರೆ ತಮಗೆಲ್ರಿಗೂ, ವಿಶೇಷವಾಗಿ ಈ ಒಂದು ನಮ್ಮ ಪಂಚಾಯಿತಿಯ ಎಲ್ಲ ಇವತ್ತು ಏನು ಷೇರುದಾರ ಇದ್ರು ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ವಿಶೇಷವಾಗಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೆಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀವಿ.